ಅಧಿಕಾರಿಗಳು ಆಫೀಸ್ ಒಳಗೆ ಬರೋದು ಮುಂಚೆನೆ ಒಬ್ಬ ಕಸ ಗುಡಿಸೋನು ಇಲ್ಲಿದ್ದಾನೆ, ಅವನೇ ಸೇಲ್ ಮಾಡ್ತಾನೆ ಗೂಡು. LICಗಳಿಗೆ ಅವನೇ ಕಟ್ ಕಳ್ಸೋದು. ಈಗ ಬೆಳಕಾದ್ಮೇಲೆ 6 ಗಂಟೆ ಮೇಲೆ ಬರ್ತವೆ ಗೂಡು. ಅವರು ಕೊಟ್ಕೊಳ್ಳೋರು ಯಾರು? ಯಾರು ತೊಗೊಂಡೋಗ್ತಾರೆ? 85 ಕೆಜಿ ಗೂಡು ಒಬ್ಬನಿಗೆ ಕಟ್ಟಿದ್ದಾರೆ ಬೆಳಿಗ್ಗೆ 6 ಗಂಟೆ ಒಳಗಾಗಿ. ಅಧಿಕಾರಿಗಳಿಲ್ಲ.
ಅಂದರೆ ಕಾಂಪಿಟೇಷನಲ್ಲಿ ಹೋಗಿಲ್ಲ, ಒಬ್ಬನಿಗೆ ಕೊಟ್ಬಿಟ್ಟಿದ್ದಾರೆ.
ಒಬ್ರಿಗೆ ಕೊಟ್ಟಿದ್ದಾರೆ, ಒಬ್ಬನ್ನೇ ಒಬ್ಬರಿಗೆ ಕೊಟ್ಟಿದ್ದಾರೆ. ಈಗ ಇವರವೆಲ್ಲ ತಗೊಳ್ಳೋರು ಯಾರು?
ಅಲ್ಲ, ಟೈಮಿಂಗ್ಸ್ ಎಷ್ಟೊತ್ತಿಂದ ಕೂಗೋಕೆ ಟೈಮಿಂಗ್ಸ್ ಇರೋದು?
10 ಗಂಟೆ ಮೇಲೆ ಕೂಗೋದು. ಇವತ್ತು ಇಡೀ 10 ವರ್ಷದಿಂದನೂ ನಮ್ಮ ಮನೆಗಳ ತಕ್ಕ ಯಾರ ಮನೆ ತಕ್ಕ ಹೋಗಿ ಚೆಕ್ ಮಾಡಿಲ್ಲ. ನಾನು ಒಂದ್ ಸ್ವಲ್ಪ ಜೋರಾಗಿ ಮಾತಾಡತ್ತೆ, ನೀನು ಎಲ್ಲಿ ಬೆಳೆದಿ ನಡಿ, ನಿಮ್ಮ ಮನೆ ತಕ್ಕೆ, ನೀನು ತೋಟಕ್ಕೆ ನಡಿ, ನಿನ್ನ ಮಕ್ಳ ಮೇಲೆ ಹಣೆ ಇಕ್ಕು. ಚಂದ್ರಿಕೆ ಸುಧಾ ತೋರಿಸಿದ್ದೀನಿ, ಉಳಿನ ಮನೆ ತೋರಿಸಿದ್ದೀನಿ, ಕಸಗಳು ಸುರಿದಿರೋದು ತೋರಿಸಿದ್ದೀನಿ.
3,000 ದುಡ್ಡು ಕೊಟ್ಟಿದ್ರೆ ಅದು ಸೆಲೆಕ್ಟ್ ಆಗ್ಬಿಡೋದು ಅಲ್ಲಿಯಾಗ.
ದುಡ್ಡು ಕೊಟ್ಬಿಟ್ರೆ ಅಲ್ಲೇ ಪಾಸು, ಇಲ್ಲಾಂದ್ರೆ ಇಲ್ಲ. ಯಾರು ಜೋರಾಗಿ ಮಾತಾಡ್ತಾನೆ ಅವನು ಎಲ್ಲ ನಿಲ್ಲು, ಬಿತ್ತನೆಗೂ ಕಳ್ಸಂಗಿಲ್ಲ ಅವನ್ನ ಜುಮಾಂದಲ್ಲಿ.
ಪರಿಶೀಲನೆ ಮಾಡೋದು ಮಾರ್ಕೆಟ್ ಇನ್ಸ್ಪೆಕ್ಟ್ರಾ ಇವರ?
ಅವರು ರೇಂಜಲ್ಲಿ ಅವ್ರಿಗೆ SCO ಮತ್ತೆ ರೇಂಜ್ ಆಫೀಸರ್ ಪರಿಶೀಲನೆ ಮಾಡ್ಬೇಕಲ್ಲಿ.
ಅವರು ಪರಿಶೀಲನೆ ಮಾಡ್ತಾರೆ.
ರಿಜೆಕ್ಟ್ ಮಾಡೋದು ಬಿಡೋದು ರೇಂಜ್ ಆಫೀಸರ್.
ಅವ್ರದ್ದು.
ಇವ್ರದ್ದು ಕೈವಾಡ ಇದೆ. ಈಗ ಬೆಳಿಗ್ಗೆ 6 ಗಂಟೆಗೆ ಕಳಿಸಿರೋದು. ಈಗ ಗೂಡು ಬರ್ತವೆ ಅನ್ನೋದು ಅವ್ರಿಗೂ ಗೊತ್ತಾನೆ, ರೈತರುಗಳು ಎಲ್ಲರೂ ಬೆಳ್ಕೊಂಬತ್ತಾರೆ ಅನ್ನೋದು ಗೊತ್ತಾನೆ. 10 ಗಂಟೆ ಗಂಟೆ ಗೂಡು ಯಾರೋ ಹಾಕ್ಬೇಡಿ, ಎಲ್ಲರೂ ಯಾವ ನೋಡಿ ಚೆನ್ನಾಗಿರೋನ 10-10 ಕೆಜಿ ಹಾಕಿ ಕಳಿಸ್ಬೇಕು ಅನ್ನೋದು ಅವ್ರಿಗೆ ಧ್ಯಾನ ಬರ್ತಾನೆ. ಒಬ್ಬನ್ನೇ ಹಾಕಿ ಕಳಿಸಿದಾಗ ಇದ್ದವ್ರು ರೈತರುಗಳು ಎಲ್ಲಿ ಹೋಯ್ತಾರೆ?
ಅದೇ.
ಎಷ್ಟು ಇಸ್ಕೊಂಡು ತಿಂದಿರ್ಬೋದು ನೀವು?
ಬಿತ್ತನೆಗೆ ಒಬ್ಬರದೇ ಕಟ್ಟಿಸ್ಕೊಂಡಿದ್ದಾರೆ.
ಒಬ್ಬರದೇ ಕಟ್ಟಿರೋದು.
ಅಂದರೆ ಪ್ರತಿ ರೈತರ ಹತ್ರನೂ ಸೆಲೆಕ್ಟ್ ಮಾಡಿ ತಗೋಬೇಕು.
ಹಾಂ, ಸೆಲೆಕ್ಟ್ ಮಾಡಿ ತಗೋಬೇಕು. ಅದು ಕ್ವಾಲಿಟಿನೂ ಇದೆ, ನಂಬರು ಬಂದಿದೆ. ಆದರೆ ಈಗ ನಮ್ದು ಹಾಕೋತಾ ಇಲ್ಲ ಕೂಡ. ಎಲ್ಲ ಕಳ್ತನ ಮಾಡ್ಕೊಂಡು ತಂದಿದೀಯ ನೀನು, ಎಲ್ಲೋ ತಂದಿದ್ದೀ ಕೂಡ, ನೀನು ಬೆಳೆದಿಲ್ಲ. ಮಡಗಿದ್ದಾರೆ ಹಂಗೆ.
ಹೋಗಿ ಅದು ತೋರಿಸ್ತೀನಿ.
ಏನು ನಿಮ್ಮ ಹೆಸರೇನು?
ಮಾದೇವಯ್ಯ ಅಂತ.
ಯಾವ ಊರು?
Kempanahalli sir, T Kempanahalli.
T Kempanahalli.